ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಇದರಲ್ಲಿ ವ್ಯತ್ಯಾಸ ಆಗಿದೆ ಅನ್ನೋ ವಿಷಯವನ್ನ ನಾನು ಆ ದಿನ ಕೂಡ ಉತ್ತರ ಹೇಳಿದೆ. ಕೇಂದ್ರ ಸ್ವಾಮ್ಯಕ್ಕೆ ಒಳಪಟ್ಟಂತ ಕೇಂದ್ರೀಯ ಭಂಡಾರ, ನ್ಯಾಫೆಡ್ಡು, NCCF ಮುಖಾಂತರ ನಾವು ಈ ಅಕ್ಕಿಯನ್ನು ತೆಗೆದುಕೊಂಡಿದ್ವಿ. ನ್ಯಾಷನಲ್ ಫುಡ್ ಕಾರ್ಪೊರೇಷನ್ ಒಂದು ದರವನ್ನು ಫಿಕ್ಸ್ ಮಾಡಿರ್ತಾರೆ, 34 ರೂಪಾಯಿ, ಟ್ರಾನ್ಸ್ಪೋರ್ಟ್ ಚಾರ್ಜು 60 ಪೈಸೆ. ಅದರ ಆಧಾರದ ಮೇಲೆ ಅದಕ್ಕೆ ಮೇಲ್ಪಡದಂತೆ ನಮಗೆ ಅಕ್ಕಿಯನ್ನು ಕೊಡಬೇಕು ಅಂತೇಳಿ ನಾವು ಪತ್ರವನ್ನು ಬರಿತೇವೆ. ಕೇಂದ್ರೀಯ ಭಂಡಾರ, NCCF ಮತ್ತು ನ್ಯಾಫೆಡ್ ಅವರು ತೀರ್ಮಾನ ಮಾಡಿ 34 ರೂಪಾಯಿಗೆ ಮೀರಿದಂತೆ ಕೇಂದ್ರ ಸರ್ಕಾರದ ಇದರದ್ದು ನ್ಯಾಷನಲ್ ಫುಡ್ ಕಾರ್ಪೊರೇಷನ್ ರೇಟ್ ಇದೆ. ಆ ದಿನ ನಾವು ಅಕ್ಕಿ ಕೇಳಿದಂಥ ಕಾಲದಲ್ಲಿ ಕೇಂದ್ರ ಸರ್ಕಾರ ಅಂತ್ಯೋದಯ ಮತ್ತು BPL ಕಾರ್ಡ್ಗೆ ಕೊಡ್ತಿದ್ದಂಥ ದರ 34 ರೂಪಾಯಿ. ನಾವು ತೀರ್ಮಾನ ಮಾಡಿದ್ದು ಕ್ಯಾಬಿನೆಟ್ನಲ್ಲಿ ಈ ದರಕ್ಕೆ ಜಾಸ್ತಿ ಆಗದಂತೆ ಅಕ್ಕಿಯನ್ನು ನಮಗೆ ಸರಬರಾಜು ಮಾಡೋದು ಕೇಂದ್ರ ಸಂಸ್ಥೆಗಳಿಗೆ ನಾವು ಮನವಿ ಮಾಡಿದ್ವಿ. ಅವರು ಅದರಂತೆ ಅಕ್ಕಿಯನ್ನು ಸರಬರಾಜು ಮಾಡಿದ್ರು. ಆ ಸರಬರಾಜಿನಲ್ಲಿ ನಾವು ಟೋಟಲ್ ಅಂತ್ಯೋದಯ ಮತ್ತು ಆದ್ಯತಾ BPL ಕಾರ್ಡ್ಗಳಿಗೆ ಒಟ್ಟಿಗೆ 1 ಕೋಟಿ 3 ಲಕ್ಷ ಕಾರ್ಡ್ಗಳಂದರೆ 3 ಕೋಟಿ 57 ಜನ ಇವರಿಗೆ ಬೆನಿಫಿಷರೀಸ್ಗೆ ಕೊಡುವಂಥದ್ದು ಏರ್ಪಾಟಾಯಿತು. ನಾವು ಕೊಂಡ್ತಾ ಇರೋದು ಎಷ್ಟಕ್ಕೆ? ಕೇವಲ 13,50,863 ಕಾರ್ಡ್ಗಳಿಗೆ ಮಾತ್ರ. 1 ಕೋಟಿ 3 ಲಕ್ಷ ಮತ್ತು 10,84,000 ಈ ಎರಡೂ ಸೇರಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ನಾವು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಲಿಮಿಟ್ ಇಟ್ಟಿದೆ, ಇಷ್ಟು ಕಾರ್ಡ್ಗೆ ನಾವು ಕೊಡ್ತೀವಿ ಅಂತ. ಆ ಕಾರ್ಡನ್ನು ಬಿಟ್ಟು ಎಕ್ಸ್ಟ್ರಾ BPL card ಬಂದಿದ್ದಕ್ಕೆ ಅದು 13,50,863 ಕಾರ್ಡ್, ಅಂದರೆ 35,91,786 ಮಾತ್ರ ನಾವು ಕೇಂದ್ರ ಭಂಡಾರದಿಂದ ಪರ್ಚೇಸ್ ಮಾಡೋದಕ್ಕೆ ಕೇಂದ್ರ ಸ್ವಾಮ್ಯ ಸಂಸ್ಥೆಗಳಿಗೆ ಪತ್ರ ಬರೆದಿದ್ವಿ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಆ ದಿನದ ರೇಟು ಅದಿತ್ತು, ಅದಕ್ಕೆ ಮೇಲಾಗದಂತೆ ಮಾಡಿದ್ವಿ, ಅದರಂತೆ ಸರಬರಾಜು ಮಾಡಿದ್ವಿ. ಇದರಿಂದ ಯಾವುದೇ ಥರದ ವ್ಯವಹಾರ ಅವ್ಯವಹಾರ ನಡೆಯಕ್ಕೆ ಅವಕಾಶ ಇಲ್ಲ. ನೇರವಾಗಿ ಕೇಂದ್ರ ಸಂಸ್ಥೆಯಿಂದ ನಾವು ಮಾಡಿದ್ದೀವಿ, ಆಕ್ಷನ್ ಮಾಡಿಲ್ಲ.
ಯಾರು ಮಾರಾಟಗಾರ ನಮ್ಮ ಹತ್ರ ಬಂದಿಲ್ಲ, ಟೆಂಡರ್ ಕರೆಯಕ್ಕೆ ಹೋಗಿಲ್ಲ. ಯಾಕಂದ್ರೆ ಕೇಂದ್ರದ ಸ್ವಾಮಿಗಳು ಮೊದಲಿನಿಂದ ಸಪ್ಲೈ ಮಾಡ್ತಿತ್ತು, ಅದರ ಮುಖಾಂತರ ಇದು ನಡೀತಾ ಇದೆ ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎರಡನೇದಾಗಿ ಅವರು ಕೇಳಿರೋ ಪ್ರಶ್ನೆಗೆ ನಾನು ವಿದ್ಯಾ ಇಲಾಖೆಯವರು ಕೇವಲ ಅವ್ರಿಗೆ ಬೇಕಾಗಿರೋದು ಒಂದು ತಿಂಗಳಿಗೆ 3,500, ನಮಗೆ ಒಂದು ತಿಂಗಳಿಗೆ 20,000 ಮೆಟ್ರಿಕ್ ಟನ್ ಬೇಕು. ಕರ್ನಾಟಕ ರಾಜ್ಯದಲ್ಲಿ ನಾವು ಕೊಡುವಂಥ ಅಕ್ಕಿ ಸ್ಟಾಕ್ ಆಗ್ತಾ ಇಲ್ಲ. ಅದು ತೆಲಂಗಾಣ, ಆಂಧ್ರ ಪ್ರದೇಶ್, ಹರಿಯಾಣ, ಪಂಜಾಬ್, ಛತ್ತೀಸ್ಗಢದಿಂದ ಬರಬೇಕು ಅಕ್ಕಿ. ಅದಕ್ಕೆ ನಾವು ಕೇಂದ್ರವನ್ನು ಮೊರೆ ಹೋದ್ವಿ. ಕೇಂದ್ರದವ್ರ ಅಕ್ಕಿ ಇದ್ದಂಥ ಕಾಲದಲ್ಲಿ ಕೂಡ ನಾವು ಹೇಳಿದ್ವಿ, ನಿಮ್ಮ ರೇಟ್ ಏನಿದೆ ಆ ರೇಟ್ 34 ರೂಪಾಯಿ ಇದೆ, ನಾವು ಕೊಡ್ತೀವಿ, ನಾವು ಕೊಡಿ ಅಂತ. ಸ್ಟಾಕ್ ಇದ್ದಾಗ ಕೂಡ ಅವರು ಅಕ್ಕಿಯನ್ನು ಕೊಡೋದಿಲ್ಲ ಅಂತ ಹೇಳಿದ್ರು. ಅಕ್ಕಿಯನ್ನು ಬಜಾರ್ಗೆ ಬಿಟ್ಟರು, 19 ರೂಪಾಯಿಗೆ ಮಾರಿದ್ರು, 18 ರೂಪಾಯಿಗೆ ಮಾರಿದ್ರು, 29 ರೂಪಾಯಿಗೂ ಮಾರಿದ್ರು, ಬೇಕಾದಂಗೆ ಮಾರಿದ್ರು. ಆದರೆ ಕರ್ನಾಟಕ ರಾಜ್ಯಕ್ಕೆ ಅಕ್ಕಿ ಕೊಡೋದಕ್ಕೆ ಅವರು ಹಿಂದೆ ಹೋದರು. ಆಗ ನಾವು ಕೇಂದ್ರೀಯ ಭಂಡಾರ ಮತ್ತು NCCF ನ್ಯಾಫೆಡ್ನಿಂದ ಬೆಳೆಯುವಂಥ ಪರಿಸ್ಥಿತಿ ಬಂತು. ಹಾಗೂ ಕೂಡ ನಾವು ನೇರವಾಗಿ ಟೆಂಡರ್ ಹಾಕಿ ಮಾಡೋಕ್ಕೆ ಹೋಗಲಿಲ್ಲ, ಕೇಂದ್ರದ ಸ್ವಾಮ್ಯದಿಂದ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದರಂತೆ ಅಕ್ಕಿಯನ್ನು ಪರ್ಚೇಸ್ ಮಾಡಿದ್ವಿ. ವಿದ್ಯಾಸಂಸ್ಥೆಯವರು 3-3,500 ಓಪನ್ ಮಾರ್ಕೆಟ್ನಲ್ಲಿ ಅವರು ಕೊಂಡಿದ್ದಾರೆ. ನಾವು ಕೇಂದ್ರದ ಸ್ವಾಮ್ಯ ಸಂಸ್ಥೆಗಳಿಂದ ಕೊಂಡಿದ್ದೇವೆ. ಈ ಕೊಂಡುವಂಥ ಸಂದರ್ಭದಲ್ಲಿ ನಮಗೆ ಬೇಕಾಗಿದ್ದು ಪ್ರತಿ ತಿಂಗಳು 13 ಲಕ್ಷ ಕಾರ್ಡ್ಗೆ 20,000 ಮೆಟ್ರಿಕ್ ಟನ್ ಬೇಕಾಗಿತ್ತು. ಅದನ್ನು ನಾವು ಕೊಂಡಿದ್ದೀವಿ.
ಉತ್ತರ ಹೇಳ್ತಾ ಇದ್ದಾರೆ.
ನಮ್ಮದು ಕ್ವಾಲಿಟಿ ಎಂಥದ್ದು ಅಂದರೆ raw rice grade 1, fortified rice ಅಂತೇಳಿ ಏನು ಹೇಳ್ತಾರೆ ಅದನ್ನು ಬಿಟ್ಟರೆ ರಾ ರೈಸ್ ಗ್ರೇಡ್ 1, ಇದನ್ನು ನಾವು ಕೇಂದ್ರ ಸರ್ಕಾರ ಸಂಸ್ಥೆಯಿಂದ ಕೊಂಡಿದ್ವಿ.
ಅಲ್ಲ ಅಲ್ಲ, ಈಗ ಇವರೇ ಆಹಾರ.
ಅವರು ಓಪನ್ ಮಾರ್ಕೆಟಲ್ಲಿ ಸಾಮಾನ್ಯ ಅಕ್ಕಿಯನ್ನು ಕೊಳ್ಳುವಾಗ 29 ಆಗಿದೆ, 30 ಆಗಿದೆ, 31 ಆಗಿದೆ ಒಂದು ಜಿಲ್ಲೆಯಲ್ಲಿ, ಒಂದು ಜಿಲ್ಲೆಯಲ್ಲಿ 32.90 ಪೈಸೆ ಆಗಿದೆ. 32.90 ಪೈಸೆಗೆ ಟ್ರಾನ್ಸ್ಪೋರ್ಟೇಷನ್ ಸೇರಿದರೆ 2 ರೂಪಾಯಿ 60 ಪೈಸೆ ಸೇರಿದಾಗ 35, 36 ರೂಪಾಯಿ ಆಗ್ತದೆ, ನಮಗಿಂತ ಜಾಸ್ತಿ ಆಗ್ತದೆ. ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು ಇದಿಷ್ಟಾಗಿದೆ. ಆದ್ದರಿಂದ ಆ ಸಂಸ್ಥೆ ಬೇರೆ, ನಮ್ಮದೇ ಬೇರೆ. ನಾವು ಎಷ್ಟು ಜನಕ್ಕೆ ಕೊಡ್ತಾ ಇದ್ವಿ ಅಂತ ನೀವು ಅರ್ಥ ಮಾಡ್ಕೋಬೇಕು. ಅಂತ್ಯೋದಯ ಮತ್ತು BPL ಮತ್ತು APL ಕಾರ್ಡ್ಗೂ ಸೇರಿ ಸುಮಾರು ನಮ್ಮ ಲೆಕ್ಕಾಚಾರ ಪ್ರಕಾರ 1,52,37,459 ಕಾರ್ಡುಗಳಿಗೆ 5,22,47,545 ಜನಕ್ಕೆ, ಅಂದರೆ 6.5-7 ಕೋಟಿ ಜನ ಇರುವಾಗ 100ಕ್ಕೆ 80 ಭಾಗ ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಕರ್ನಾಟಕ ಸರ್ಕಾರ.
APL card ಅವರು ಕಡಿಮೆ ತಗೊಳ್ತಾರೆ. ಒಂದು ಸಾರಿ ಜಾಸ್ತಿ ಜನ ಬರ್ತಾರೆ, ಒಂದು ಸಾರಿ ಕಡಿಮೆ ಬರ್ತಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದಿಂದ ಕೊಡುವಂಥ 10 ಕೆಜಿ ಬಾಬತ್ನಲ್ಲಿ 5 ಕೆಜಿ ಅಕ್ಕಿಯನ್ನು ಕೊಂಡಿದ್ದೀವಿ. ಇನ್ನು 5 ಕೆಜಿಗೆ ಬದಲು ಹಣವನ್ನು ಕೊಟ್ಟಿದ್ದೀವಿ. ಇದು ಸವಿಸ್ತಾರವಾಗಿ ನಾನು ನಿಮಗೆ ಉತ್ತರದಲ್ಲಿ ಕೊಟ್ಟಿದ್ದೀನಿ. 170 ರೂಪಾಯಿನಂತೆ ನಾವು ಹಣವನ್ನು ಕೊಟ್ಟಿದ್ದೀವಿ. ಆ DBT ಕೊಟ್ಟಿರುವಂಥ ಮಾಹಿತಿನೂ ನಾನು ಕೊಟ್ಟಿದ್ದೀನಿ. ವಿದ್ಯಾಸಂಸ್ಥೆ ಮಾಡಿರೋದಕ್ಕೂ ನಮ್ಮದಕ್ಕೂ ಬೇರೆ ಬೇರೆ ಇದಿದೆ. ಒಂದು ಕಡೆ ಫೋರ್ಟಿಫೈಡ್ ರೈಸ್ ಕೇಂದ್ರ ಸರ್ಕಾರ ಕೊಡ್ತದೆ. ನಾವು ಎ ಗ್ರೇಡ್ ರೈಸನ್ನು, ಅಕ್ಕಿಯನ್ನು 13 ಲಕ್ಷ ಜನರಿಗೆ, 13 ಲಕ್ಷ ಕಾರ್ಡ್ ಕೊಡುವಂಥದ್ದು ಮಾಡಿದ್ದೀವಿ. ಇದರ ಮಧ್ಯದಲ್ಲಿ ಯಾವುದೊಂದು ವ್ಯತ್ಯಾಸಗಳು ನಡೆದಿಲ್ಲ. ಕಾರಣ ಏನಂದ್ರೆ ಕೇಂದ್ರ ಸ್ವಾಮ್ಯ ಸಂಸ್ಥೆಗಳ ಮುಖಾಂತರ ನಾವು ವ್ಯವಹಾರ ಮಾಡಿದ್ದೀವಿ. ಅವ್ರು ಏನು ರೇಟ್ ಫಿಕ್ಸ್ ಮಾಡಿದ್ದಾರೆ ಆ ರೇಟ್ ಅಂತೆ ಅಕ್ಕಿಯನ್ನು ತೆಗೆದುಕೊಂಡು ನಾವು ಜನರಿಗೆ ವಿತರಣೆ ಮಾಡಿದ್ವಿ. 5 ಕೆಜಿ ಇವರು ಕೊಡದಿದ್ದಂಥ ಕಾರಣಕ್ಕೆ ಕೇಂದ್ರ ಸರ್ಕಾರ ಅದಕ್ಕೆ ಹಣವನ್ನು ಕೊಡುವಂಥದ್ದು ಇವತ್ತಿಗೂ ನಾವು ಕಾರ್ಯಕ್ರಮ. ಇವತ್ತು 28 ರೂಪಾಯಿಗೆ ನಾವು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಕೇಂದ್ರ ಸರ್ಕಾರ. 28 ರೂಪಾಯಿಗೆ ನಾವು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಕೇಂದ್ರ ಸರ್ಕಾರ. ಸ್ವಾಗತ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಅವರು ಕೊಡುವಂಥದ್ದು ನಮಗೆ ರಾಜ್ಯ ಸರ್ಕಾರದ ಕಾರ್ಡ್ಗಳಿಗೆ 13 ಲಕ್ಷ ಕಾರ್ಡ್ಗಳಿಗೆ ಕೇಂದ್ರ ಸರ್ಕಾರ ಇವತ್ತು 28 ತೀರ್ಮಾನ ಮಾಡಿ ಕೊಂಡಿರೋದೆಷ್ಟು ಗೊತ್ತಿರಬೇಕು ಸಭೆಗೆ. 40 ರೂಪಾಯಿಗೆ ಅಕ್ಕಿಯನ್ನು ಕೊಂಡು 28 ಕೊಡ್ತಾ ಇದೆ. ಇದರ ಹಿಂದೆ 19 ರೂಪಾಯಿ ಕೊಟ್ಟು 10 ರೂಪಾಯಿ ಮಾರಾಟಗಾರರಿಗೆ ಕಮಿಷನ್ ಕೊಟ್ಟು ಸುಮಾರು 17 ರೂಪಾಯಿ ಲಾಸ್ ಮಾಡಿತ್ತು 1 ಕೆಜಿಗೆ. ಅಂದರೆ 1.5 ಕೋಟಿ ಮೆಟ್ರಿಕ್ ಟನ್ ಭಾರತ ಸರ್ಕಾರ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ 12 ರೂಪಾಯಿ, 17 ರೂಪಾಯಿ, 15 ರೂಪಾಯಿ 1 ಕೆಜಿಗೆ ಲಾಸ್ ಆಗಿದೆ. ಅಂದರೆ 1.5 ಕೋಟಿ ಮೆಟ್ರಿಕ್ ಟನ್ಗೆ ಎಷ್ಟು ದೇಶದ ಹಣ ಬೊಕ್ಕಸಕ್ಕೆ ಲಾಸ್ ಆಗಿದೆ ಅನ್ನೋದನ್ನ ಕೂಡ ಈ ಸಭೆಗೆ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಪೂರ್ತಿ ಅಂಕಿಅಂಶಗಳು ಎಷ್ಟು ಕೋಟಿ ಲಾಸ್ ಆಗಿದೆ ಅನ್ನೋದು ಕೂಡ ಬೇಕಾದರೆ ನಾನು ಲೆಕ್ಕ ಕೊಡ್ತೀನಿ. ಇದು ವಾಸ್ತವಾಂಶ, ಇದರಲ್ಲಿ ಏನು ತಾರತಮ್ಯ ಆಗಿಲ್ಲ. ನಾವು ಕೇಂದ್ರ ಸರ್ಕಾರ ಸ್ವಾಮಿಗಳ ಮುಖಾಂತರ ಕೊಂಡಿದ್ದೀವಿ, ಏನು ವ್ಯತ್ಯಾಸ ಆಗಿಲ್ಲ. ಇದನ್ನು ಪೂರ್ತಿ ಅರ್ಥ ಮಾಡ್ಕೊಬೇಕು. ಇವೆಲ್ಲ ವ್ಯವಹಾರಗಳ ಅಕ್ಕಿ ಇದ್ದು ಕೂಡ ರಾಜಕೀಯ ಮಾಡಿ ಕೇಂದ್ರ ಸರ್ಕಾರ ನಮ್ಗೆ ಅಕ್ಕಿ ಕೊಡಲಿಲ್ಲ, ಅದರಿಂದ ನಾವು ಅವರದೇ ಸಂಸ್ಥೆಗಳಿಂದ ಕೊಂಡಿದ್ದೀವಿ, ಜನರಿಗೆ ಮುಟ್ಟಿದೆ, ಸಮರ್ಪಕವಾಗಿ ವಿತರಣೆ ಮಾಡಿದ್ದೀವಿ.
ಕ್ವಾಲಿಟಿ ನಮ್ದು ಒಳ್ಳೇದಿದೆ, ಶಾಲೆಗೆ ಸಪ್ಲೈ ಮಾಡೋದು ಬೇರೆ ಕ್ವಾಲಿಟಿ ಇದೆ ಅಂತ ಆ ಥರ ಇಲ್ಲ. ಕ್ವಾಲಿಟಿ ಹೆಚ್ಚು, ಕ್ವಾಲಿಟಿ ಎಲ್ಲ ಒಂದೇ ಇದೆ ಸರ್.
ನಾನು ಹೇಳಿಲ್ಲ ಟೆಂಡರ್ ಇಲ್ಲ, ಹೇಳಿಲ್ಲ ಟೆಂಡರ್ ಕರೆಯುವಾಗ
ಅಲ್ಲಲ್ಲ, ಒಳ್ಳೇದೈತೆ ಇದೆ ಸರ್.
ನಾನು ಹೇಳಿಲ್ಲ ಟೆಂಡರ್ ಇಲ್ಲ, ಹೇಳಿಲ್ಲ ಟೆಂಡರ್ ಕರೆಯುವಾಗ
ಅಲ್ಲಲ್ಲ, ಒಳ್ಳೇದೈತೆ ಇದೆ ಸರ್.
ನಾನು ಹೇಳಿಲ್ಲ ಟೆಂಡರ್ ಇಲ್ಲ.
ಅಲ್ಲಲ್ಲ.